Rama, doctor ಪದೇ ಪದೇ ಹೇಳಿದ್ದಾರೆ ಈ ಮಾತ್ರೆ ತರಬೇಕು ಅಂತ. ಈ ರಮಾ ಎಲ್ಲೋದ್ಲು? ಔಷಧಿ ಚೀಟಿ ಬೇರೆ ನನ್ನ ಹತ್ರನೇ ಇದೆ. ಇವಳು ಎಲ್ಲೋದ್ಲೀಗ? ಇಲ್ಲಿ ಮಗು ಮೈ ಬೇರೆ ಸುಡ್ತಾ ಇದೆ.
ಗಂಗಾಧರ್, ಅಯ್ಯೋ ದೇವ್ರೆ, ಅಯ್ಯೋ ಗಂಗಾಧರ್, ಹೀಗ್ ಮಾಡ್ಕೊಂಡ್ಬಿಟ್ಯಲ್ಲ ಕಂದ. ಅಯ್ಯೋ ಅಯ್ಯೋ, ಆಗ್ಲೇ ನಿನಗೆ 100 ವರ್ಷ ತುಂಬೋಯ್ತಾ ಕಂದ? ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ಯಾ ಗಂಗಾಧರ್?
Our son Gangadhar passed away due to severe fever. Gangadhar, Gangadhar, ಏನಿದು ಹೀಗಾಗೋಯ್ತಲ್ವಾ? ಈ ಪುತ್ರ ಶೋಕ ಪರಂಪರೆಯನ್ನು ತಾಳಲಾರೆ. ಅಲ್ಲಿ ರಮಾ ಮಗುನ ಕಳ್ಕೊಂಡ ದುಃಖವನ್ನು ಹೇಗೆ ತಡ್ಕೊಂಡಿದ್ದಾಳೋ ಏನೋ. ಕರ್ತವ್ಯ, ಕರ್ತವ್ಯ, ನನ್ನ ಕರ್ತವ್ಯನೇ ನನ್ನನ್ನು ಕಾರ್ಯೋನ್ಮುಖವಾಗಿ ಕದಲಬೇಕಂತ ಅನ್ನುತ್ತೆ. ನನ್ನ ಮಕ್ಕಳ ತ್ಯಾಗವನ್ನು ವ್ಯರ್ಥವಾಗಲು ಬಿಡೋದಿಲ್ಲ, ವ್ಯರ್ಥವಾಗಲು ಬಿಡೋದಿಲ್ಲ.
ಲಂಡನ್ನಿಂದ ಬಂದೊಡನೆ ಸ್ಥಾಪನೆ ಮಾಡಿದ ಸಂಸ್ಥೆಗಳೆರಡು. ಲಂಡನ್ನಿಂದ ಬಂದೊಡನೆ ಸ್ಥಾಪನೆ ಮಾಡಿದ ಸಂಸ್ಥೆಗಳೆರಡು. ರಾಮಚಂದ್ರ ಕೃಷ್ಣಾಜಿ ಮೊದಲ ಅಧ್ಯಕ್ಷರಾಗಿ ಬಹಿಷ್ಕೃತ ಹಿತಕಾರಿಣಿ ಸಂಸ್ಥೆ, ಬಹಿಷ್ಕೃತ ಹಿತಕಾರಿಣಿ ಸಂಸ್ಥೆ. ಕುಲ ಸಮಸ್ಯೆಯ ಚರ್ಚಿಸುತ್ತಾ ಮುಂದೆ ಸಾಗುತ್ತಿದೆ ಎಷ್ಟೋ ಕಾರ್ಯವು. ಕುಲ ಸಮಸ್ಯೆಯ ಚರ್ಚಿಸುತ್ತಾ ಮುಂದೆ ಸಾಗುತ್ತಿದೆ ಎಷ್ಟೋ ಕಾರ್ಯವು. ಸಹಚರರೊಂದಿಗೆ ಭೋಜನೆ ಸಮಾಜ ಸಮತಾದಳ್ ಯೋಜನೆ. ಸಹಚರರೊಂದಿಗೆ ಭೋಜನೆ ಸಮಾಜ ಸಮತಾದಳ್ ಯೋಜನೆ.
ಮಹದ ಊರಿನಲ್ಲಿ ಚೌದಾರು ಕೆರೆಯು, ಮಹದ ಊರಿನಲ್ಲಿ ಚೌದಾರು ಕೆರೆಯು.
ಮುಟ್ಟಲೇಬಾರದು, ನೀರು ಕುಡಿಯಬಾರದು.
ಈ ಘೋರವ ತಡೆಯಲು ನಡೆಸಿದನು ದಂಡು, ಎಲ್ಲರಲ್ಲೂ ಧೈರ್ಯವ ತುಂಬಿ ಸಿಂಹದಂತೆ ನಡೆದನು.
ಆತ್ಮಗೌರವವು ಮುಂದೆ, ನಮ್ಮ ಪ್ರಾಣವು ಅದರ ಹಿಂದೆ. ಆತ್ಮಗೌರವವು ಮುಂದೆ, ನಮ್ಮ ಪ್ರಾಣವು ಅದರ ಹಿಂದೆ.
ಪಶುಗಳಿಗಿಂತ ನಾವು ಹೀನವೇ ಅಂತ ದಂಡನು ನಡೆಸಿದನು. ಪಶುಗಳಿಗಿಂತ ನಾವು ಹೀನವೇ ಅಂತ ದಂಡನು ನಡೆಸಿದನು.
ಈ ಚೌದಾರ್ ಕೆರೆಗೆ ಹಸುಗಳು ಇಳಿಯಬಹುದು, ನೀರು ಕುಡಿಯಬಹುದು. ನಾವು ಮಾತ್ರ ಇಳಿಯಬಾರದು, ನೀರು ಕುಡಿಯಬಾರದು. ನಾವು ಹಸುಗಳಿಗಿಂತ ಹೀನವೇ? ಮೇಲ್ಜಾತಿ ದಬ್ಬಾಳಿಕೆಗೆ ಕೊನೆ ಹಾಡು ಹಾಡೋಣ. ಬನ್ನಿ ಸಹೋದರರೇ, ಕೆರೆಗೆ ಇಳಿಯಿರಿ, ನೀರು ಕುಡಿಯಿರಿ. ಬನ್ನಿ ಬನ್ನಿ. ಆಹಾ, ಈ ನೀರು ಕುಡಿಯಲು ಎಷ್ಟು ಅದ್ಭುತವಾಗಿದೆ. ಅಮೃತ ಕುಡಿದ ಹಾಗೆ ಜಗತ್ತನ್ನು ಗೆದ್ದ ಹಾಗಿದೆ. ನಾವು ಮನುಷ್ಯರೇ ಎಂದು ನಿರೂಪಿಸಿಕೊಳ್ಳುತ್ತಿದ್ದೇವೆ.
ನಿಲ್ಸಿ ನಿಲ್ಸಿ, ಯಾಕೆ ದೌರ್ಜನ್ಯ? ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ?
ಇವ್ರ ಹತ್ರ ಏನ್ ಮಾತು? ಹೊಡಿರಿ ಹೊಡಿರಿ ನನ್ನ ಮಕ್ಕಳನ್ನ. ಕೆರೆನ ಮಲಿನ ಮಾಡಿರೋರ್ನ ಯಾರನ್ನೂ ಬಿಡಬೇಡಿ. ಹೊಡಿರಿ ಹೊಡಿರಿ.
ಯಾರನ್ನು ಬಿಡಬೇಡಿ. ಹೊಡಿರಿ ಹೊಡಿರಿ ಅವ್ರನ್ನ, ಯಾವುದೇ ಕಾರಣಕ್ಕೂ ಬಿಡಬೇಡಿ ಅವ್ರನ್ನ.
ನಿಲ್ಲಿ ನಿಲ್ಲಿ. ಇವತ್ತು ನಮ್ಮ ಮೇಲೆ ದಾಳಿ ಮಾಡಿದಿರಂತ ಕೊಚ್ಕೋಬೇಡಿ. ಈ ಘರ್ಷಣೆ ಬೆಳೆಸಬೇಡಿ. ನಿಲ್ಲಿ.
ಹೊಡೆತದ ಕೈ ರುಚಿ ತೋರಿಸಿದ್ವಿ, ಈಗ ಬುದ್ಧಿ ಬರುತ್ತೆ ನನ್ನ ಮಕ್ಕಳಿಗೆ.
ಬಾಬಾ ಬಾಬಾ, ನೀವ್ ಒಂದ್ಸಲ ಹೂ ಅನ್ನಿ. ನಮ್ಮನ್ನ ಹೊಡಿಯಾಕ್ ಬಂದಿರೋರ್ಗೆ ಸರಿಯಾಗಿ ಬುದ್ಧಿ ಕಲಿಸ್ತೀವಿ. ಹೂ ಅನ್ನಿ ಬಾಬಾ, ಹೂ ಅನ್ನಿ.
ನಿಲ್ಲಿ, ಯಾರೂ ದುಡಕ್ಬೇಡ. ಕಾನೂನುಬದ್ಧವಾಗಿ ಹೋರಾಡೋಣ. ನನ್ನ ಮಾತು ಕೇಳಿ. ಈ ಐತಿಹಾಸಿಕ.